ಈ ಮಿಷನ್ ನೋಡ್ರಿ, ನಿಮ್ಗ ಹೊಲ್ದಾಗ ಖಾತಾ ಒಗಿಲಾಕ ಲೇಬರ್ ಸಿಗೋರಾಗ್ಯಾರು, ಆಳ್ ಮನುಷ್ಯ ಸಿಗೋರ್ಗ. 10-15 ಲೇಬರ್ದ ದಗದ ಮಾಡತ್ ನೋಡ್ರಿ ಒಟ್ಟ ಒಂದ್ ತಾಸ್ದಾಗ. ಸೊ ನಮಸ್ಕಾರ ಎಲ್ಲ Tindi.tractors1 ವಿಷಯ ಏನಪ್ಪಾ ಅಂದ್ರೆ, ಇವತ್ತ ನಿಮ್ಗೆಲ್ಲರಿಗೆ ರೈತರಿಗೆ ಒಂದು ಎಲ್ಲ ಉಪಯೋಗ ಆಗುವಂಥದ್ದು ಒಂದು ಯಂತ್ರ ಐತಿ ಇವತ್ತಿನ ವಿಡಿಯೋದಾಗ. ಯಾವ ಯಂತ್ರ ಐತಿ ಅಂದ್ರೆ, ಈ ಸೈಡ್ ನೋಡ್ರಿ, ಹೊಲ್ದಾಗ ಎಲ್ಲ ಸೈಡ ರೈತರ ಖಾತಾ ಒಗಿತಾರ ನೋಡ್ರಿ. ಬೆಳಿ ಚಲೋ ಬರ್ತೈತಿ ಖಾತಾ ಒಗಿತಾರೋ, ಆ ಖಾತ ಇಸ್ಕಾಡ್ಸು ಯಂತ್ರ, ಪಸರಾಸರು ಯಂತ್ರ ಐತಿ ಅಲ್ಲಿ. ಆ ಯಂತ್ರದ ನಿಮಗೆಲ್ಲ ಫುಲ್ ಡೀಟೇಲ್ ಇವತ್ತು ಎಲ್ಲ ಹೇಳ್ಕೊಡ್ತೀನಿ. ಅದಕ್ಕೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಮಸ್ಕಾರ ಎಲ್ಲ Tindi.tractors1. ವಿಷಯ ಏನಪ್ಪಾ ಅಂದ್ರೆ, ಈ ರೀತಿ ನಿಮಗೆಲ್ಲ ಇಂಕ ಹೇಳ್ದಂಗ ರೈತರಿಗೆ ಹೆಲ್ಪ್ ಆಗುವಂಥ ಮಿಷನ್ ಅಂದ್ರೆ ಇದು ಐತಿ ನೋಡ್ರಿ. ಇದ ರೈತರಿಗೆ ಇಲ್ಲ ಅಂದ್ರಪ್ಪ ಒಂದು 10-15 ಲೇಬರ್ದ ದಗದ ಮಾಡತ್ ನೋಡ್ರಿ. ಒಟ್ಟ ಒಂದು ತಾಸ್ದಾಗ 10-15 ಲೇಬರ್ ಆಗುವಷ್ಟು ದಗದ ಮಾಡ್ತೀನಿ ನೋಡ್ರಿ. ಇದು ಎಷ್ಟು ಬಾರಿ ಐತಿ ನೋಡ್ರಿ, ಖಾತ ಇಸ್ಕಾಡ್ಸು ಮಿಷನ್ ಐತ್ರಿ ಇದ. ಈ ಸೈಡ್ ನೋಡ್ರಿ, ರೂಟರ್ ಜಾಯಿಂಟ್ಲೆ ಇದೆಲ್ಲ ಯೂಸ್ ಆದದ್ ನೋಡ್ರಿ. ಅದರಿಂದ ಇದು ನಡೀತಿದೆ. ನಿಮಗೇನು ಭಾಳ ಹೇಳಕತ್ತಂಗಿಲ್ಲ, ಯಾಕಂದ್ರೆ ನಿಮಗೆಲ್ಲ ಟ್ರ್ಯಾಕ್ಟರ್ ಇರ್ತಾವು, ರೂಟರ್ ಹೆಂಗೆ ಜೋಡ್ಸೋದೈತಿ ನೋಡ್ರಿ, ಅದೇ ರೀತಿ ಇದು ಜೋಡ್ಸೋದೈತಿ. ಫುಲ್ ಒಂದು ರೈತರಿಗೆ ಹೆಲ್ಪ್ ಆಗುವಂಥದ ವಸ್ತು ಐತ್ರಿ, ಯಂತ್ರ ಹಾಗೂ ಯಂತ್ರ ಐತ್ರಿ ಇದ. ಫುಲ್ ರೈತರಿಗೆ ಹೆಲ್ಪ್ ಆದ್ ನೋಡ್ರಿ. ಇಲ್ಲಾಂದ್ರೆ ಒಂದು 10-15 ದಿನ ಕೆಲಸ ಲೇಬರ್ಗಳು ಮಾಡ್ತಾರೋ, ಆದ್ರೆ ಇದು ಒಟ್ಟ ಒಂದು ತಾಸ್ದಾಗ ದಗದ ಮಾಡ್ತೀರಿ.
आता मी नवीन आहे म्हणतो.
ಇದ ಮಿಷಿನ್ ಐತಿ ನೋಡ್ರಿ ಇದ. ಇಲ್ಲಂದ್ರಪ್ಪ ಒಂದು ತಾಸ್ದಾಗ 40 ಟೇಲರ್ ಖಾತ್ ಇಸ್ಕಾಡ್ಸೈತಿ ನೋಡ್ರಿ. ಫುಲ್ ಹೆವಿ ವರ್ಕ್ ಐತಿ ಇದ್ರದ್ರಿ ನೋಡ್ರಿ. ಇದ ಫುಲ್ ಹೆವಿ ವರ್ಕ್ ಐತ್ರಿ. ಈ ರೀತಿ ಮಿಷನ್ ಐತ್ರಿ. ಈ ಮಿಷಿನ್ದ ಎಲ್ಲ ಫುಲ್ ನಿಮ್ಗೆ ಫುಲ್ ವಿಡಿಯೋದು ಎಲ್ಲ ಐತಿ ನೋಡ್ರಿ. ಮುಂದೆ ನೋಡ್ರಿ, ಎಲ್ಲ ಗೊತ್ತಾಗ್ತೈತಿ. लई जोरात उडतंय इकडे.
ಫೈನಲಿ ಇದ್ರ ವರ್ಕ್ ಹೆಂಗೈತಿ ಏನೈತಿ ನೋಡ್ರಿ. ಇಲ್ಲಿ ಎಷ್ಟು ಬರ್ರಿ ಎಲ್ಲ ಯೂಸ್ ಆಗ್ತೈತಿ.
व्हिडिओ पण भारी वाला.
नाही नाही, येत नाही. तकडा आहे.
ಈ ರೀತಿ ಮಿಷಿನ್ ಐತಿ ನೋಡ್ರಿ ಇದ. ಪ್ರತಿಯೊಂದು ಟ್ರ್ಯಾಕ್ಟರ್ಕ 55 HP ಮ್ಯಾಗಿನ ಟ್ರ್ಯಾಕ್ಟರ್ಗೊಳಗೆ ನಡೀತಿ ನೋಡ್ರಿ ಇದ. ಮತ್ತು ಅದಕ್ಕೆ ಸಣ್ಣ ಲೋಡ್ ತೊಗೋತಾವ್ರಿ ಅಂತ. ಇದೇನು ಇಲ್ಲಿ ನಂಬರ್ ಕಾಣಿಸ್ತದ ನೋಡ್ರಿ, ಇವು ನಂಬರ್ ಏನೈತ್ರಿ, ಅವ್ರ ಬಾಡಿಗೆ ಅಂದ್ರೆ ಟ್ರ್ಯಾಕ್ಟರ್ ಸಮೇತ ಬಾಡಿಗೆ ನಿಮ್ಗೆ ಎಲ್ರಿ ಟೈಲರ್ದಾಗ ಇಸ್ಕಾಡ್ಸೋದು ಐತ್ರಿ ಇದ. ಅದೇನು ಕಂಪ್ನಿ ಅವ್ರದ್ದು ಇಲ್ರಿ ಅದ. ಅದು ಇಲ್ಲಿ ಇದು ಯಾರು ಮಿಷಿನ್ ತೊಗೊಂಡಾರ ನೋಡ್ರಿ, ಅವ್ರ ಮಾಲಕರದೈತಿ. ಅವ್ರಿಗೆ ಸುಮ್ಮನೆ ನೀವೇನು ಫೋನ್ ಹಚ್ಚಿದು ಏನು ಇದು ಇತ್ತಲ್ಲ ಅಷ್ಟು ಕೇಳುದು ಬರ್ರಿ. ಅಂದ್ರೆ ಏಕ ನೀವು ತುಂಬ ಭಾಳ ದೂರಿಂದ ನೋಡ್ತಿರ್ತೀರಿ, ಸುಮ್ಮನೆ ಅವ್ರಿಗೆ ಫೋನ್ ಹಚ್ಚಿ ಕಾಳಕ್ಕೆ ಹೋಗಬೇಡ್ರಿ ಭಾಳ ಜಾಸ್ತಿ. ಯಾಕಂದ್ರೆ ನೀವು ಭಾಳ ದೂರಿಂದ ವಿಡಿಯೋ ನೋಡ್ತಿರ್ತೈತ್ರಿ, ಅಷ್ಟು ದೂರ ಇವ್ರು ಬಂದ ಸರಾಶಿ ಬಾಡಿಗೆ ಬಾಡಿಗೆ ಬರ್ಲಾಕ ಆಗಂಗಿಲ್ಲ ರೀ. ಇದು ಸುಮ್ಮ ನಿಮಗೊಂದು ಇದ್ರದ್ದು ಒಂದು ಮಾಹಿತಿ, ಇದು ಈ ರೀತಿ ಪನ್ ಮಿಷನ್ ಸಿಗ್ತಾವ ಅಂತೇಳಿ ತೋರಿಸೋ ಸಲುಮಿಂದ ನಿಮ್ಗೆ ಈ ವಿಡಿಯೋ ಮಾಡೈತಿ. ಹಂಗೆ ಈ ವಿಡಿಯೋ ನಿಮ್ಗೆ ಹ್ಯಾಂಗೆ ಅನ್ಸಿದ್ರ, ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಹಂಗೆ ಮುಂದೆ ಇಂಥವು ವಿಡಿಯೋಗಳ ನಿಮಗೋಸ್ಕರ ಬರ್ತಾ ಇರ್ತೇನೆ ರೀ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ನೋಡಿದ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.